ಎಲ್ಲರಿಗೂ. ವಿದ್ಯಾರ್ಥಿಗಳು ಯಾರು ಮೊಟ್ಟ ಮೊದಲ ಬಾರಿಗೆ ನಮ್ಮ ಕ್ಲಾಸನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಒಂದು ವಿಶೇಷ ಏನು ಹೇಳ್ತೀನಂದರೆ, ಕೆಲವರು ನನಗೆ ಲಿಂಕ್ ಸಿಗ್ತಾ ಇಲ್ಲ ಸರ್, ನಮಗೆ ಲಿಂಕ್ ಸಿಗಲಾರ್ದಕ್ಕೆ ನಾವು ಕ್ಲಾಸ್ಗೆ ಅಟೆಂಡ್ ಆಗಲಿಕ್ಕೆ ಆಗ್ತಾ ಇಲ್ಲ ಅಂತ ಇದ್ದಾರೆ. ನಾನು ನಿಮ್ಗೆ ಪದೇ ಪದೇ ಲಿಂಕನ್ನು ಕಳಿಸೋ ಅವಶ್ಯಕತೆಯೇ ಇಲ್ಲ ವಿದ್ಯಾರ್ಥಿಗಳೇ, ಅರ್ಥ ಆಯ್ತಾ? ನಾನು ನಿಮಗೆ ಲಿಂಕನ್ನು ಕಳಿಸೋ ಅವಶ್ಯಕತೆಯೇ ಇರೋದಿಲ್ಲ. ಯಾಕಂತಂದರೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಅರ್ಥ ಆಯ್ತಾ? ಇಲ್ಲಿ ನೋಡ್ತಾ ಇದ್ದೀರಾ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಏನು ಕಾಣ್ತಾ ಇದಲ್ಲ ಇದೇ ರೀತಿಯಲ್ಲಿ ಸರಿಯಾಗಿ ನೀವೇನು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂದ್ಬಿಡಿ. ಆಟೋಮೆಟಿಕ್ಕಾಗಿ ಏನಾಗಿಬಿಡುತ್ತೆ, ನಿಮಗೆ ನನ್ನ ಕ್ಲಾಸ್ ಇದ್ದರೆ ಒಂದು ಅರ್ಧ ಗಂಟೆ ಮುಂಚೆನೇ ನಿಮಗೊಂದು ಮೆಸೇಜ್ ಬಂದುಬಿಡುತ್ತೆ, ಈ ಥರ 8 ಗಂಟೆಗೆ 7 ಗಂಟೆಗೆ ಕ್ಲಾಸ್ ಇದೆ ಅಂತ. ಅರ್ಥ ಆಯ್ತಾ? ಮತ್ತು ಇನ್ನೊಂದು, ಯಾರು ನೀವು ಹೊಸದಾಗಿ ನನ್ನ ಕ್ಲಾಸನ್ನು ಅಟೆಂಡ್ ಆಗಿದ್ದೀರಾ ಅವ್ರಿಗೂ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ಕರೆಕ್ಟಾಗಿ ನೋಡ್ತಾ ಬನ್ನಿ. ಮತ್ತು ಹಿಂದಿನ ವಿಡಿಯೋಸ್ಗಳನ್ನು, ಈಗ ಫಾರ್ ಎಕ್ಸಾಂಪಲ್ ನಾನು ಒಂದನೇ ಲೆಸನನ್ನು ಕಂಪ್ಲೀಟ್ ಮಾಡಿದ್ದೀನಿ, ಈಗ ಎರಡನೇ ಲೆಸನನ್ನು ಸ್ಟಾರ್ಟ್ ಮಾಡಿ ಎರಡನೇ ಲೆಸನ್ನಲ್ಲಿ ಪಾರ್ಟ್ 1 ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅರ್ಥ ಆಯ್ತಾ? ಸೊ ಇದು ಪಾರ್ಟ್ 2 ವಿಡಿಯೋ ಆಗಿದೆ. ಸರ್, ನಾವು ಹಿಂದಿನ ವಿಡಿಯೋಗಳನ್ನು ಯಾವಾಗ ನೋಡಬೇಕು, ಹೇಗೆ ನೋಡಬೇಕು ಅಂತ ಇದ್ದೀರಾ, ಈ ವಿಡಿಯೋದ ಕೆಳಗಡೆನೆ ಒಂದು ಡಿಸ್ಕ್ರಿಪ್ಷನ್ ಅಂತ ಇರುತ್ತೆ. ಆ ಡಿಸ್ಕ್ರಿಪ್ಷನಲ್ಲಿ ಕ್ಲಿಕ್ ಮಾಡಿದರೆ ಹಿಂದಿನ ವಿಡಿಯೋಗಳನ್ನು ನೋಡಲು ಕೆಳಗಿನ ಲಿಂಕನ್ನು ಕ್ಲಿಕ್ ಮಾಡಿ ಅಂತ ಇರುತ್ತಾ, ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವೆಲ್ಲ ವಿಡಿಯೋಸ್ಗಳನ್ನು ಆಮೇಲೆ ನೋಡ್ಕೋಬಹುದು. ತಿಳಿತಾ? ಸೊ ಯಾರ್ಯಾರು ಸರಿಯಾಗಿ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿಲ್ಲ, ಸರಿಯಾಗಿ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಇಲ್ಲಿ ಯಾವ ಥರ ತೋರಿಸ್ತಾ ಇದೆ ನೋಡಿ, ಆ ಥರ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂದ್ಬಿಡಿ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಓಕೆ. ಸೊ ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಏನು ಹೇಳ್ಬೇಕಂತಂದರೆ ನಿಮ್ಗೆಲ್ಲರಿಗೂ, ಸೊ ನೀವು ಯಾರ್ಯಾರು ವಿದ್ಯಾರ್ಥಿಗಳೇ ಮೊಟ್ಟ ಮೊದಲ ಬಾರಿಗೆ ನನ್ನ ಕ್ಲಾಸನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ನಿಮ್ಮ ಕಾಲೇಜ್ನಲ್ಲಿರುವಂಥ ಎಲ್ಲ ಫ್ರೆಂಡ್ಸ್ಗಳಿಗೂ ಹೇಳ್ಕೊಳ್ಳಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಇಲ್ಲ ಅಥವಾ ಅವರಿಗೆ ಈ ವಿಡಿಯೋದ ಲಿಂಕನ್ನು ಅವ್ರಿಗೂ ಶೇರ್ ಮಾಡಿ, ಅವರು ನೋಡ್ಕೊಳ್ಳಿ, ನಾಳೆಯಿಂದ ಮತ್ತೆ ಅವ್ರು ಜಾಯ್ನ್ ಆಗ್ಬೋದು. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಸೊ ಹೀಗೆ ಪ್ರತಿದಿನ ನಿಮಗೆ ಈ ಥರ ಲೈವ್ ಕ್ಲಾಸಸ್ಗಳಿರ್ತಾವ. ಈಗ ಇತಿಹಾಸದ ಲೈವ್ ಕ್ಲಾಸನ್ನು ನಾನು ಪ್ರಾರಂಭಿಸಿದ್ದೀನಿ. ಸೊ ಇದರ ಉಪಯೋಗವನ್ನು ತೆಗೆದುಕೊಳ್ಳಿ, ಅತಿ ಹೆಚ್ಚು ಅಂಕಗಳನ್ನು ಪಡೀಲಿಕ್ಕೆ ಪ್ರಯತ್ನ ಪಡೆದುಕೊಳ್ಳಿ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಸೊ ಈ ವಿಡಿಯೋ ಕ್ಲಾಸ್ಗಳ ಉದ್ದೇಶ ಒಂದೇ ಇದೆ ವಿದ್ಯಾರ್ಥಿಗಳೇ, ನೀವು ಅತಿ ಹೆಚ್ಚು ಅಂಕಗಳನ್ನು ಪಡಿಬೇಕು ಅನ್ನೋದು ಮಾತ್ರ ನೆನಪಿರಲಿ. ತಿಳಿತಾ ವಿದ್ಯಾರ್ಥಿಗಳೇ? ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ತರಗತಿಯನ್ನು ಪ್ರಾರಂಭಿಸೋಣ ವಿದ್ಯಾರ್ಥಿಗಳೇ. ಎಸ್ ಎಸ್ ಅಂತ ಹೇಳಿ ನೋಡೋಣ, ಎಷ್ಟು ಜನ ಎಸ್ ಇದ್ದೀರಾ? ಎಷ್ಟು ಜನ ರೆಡಿ ಇದ್ದೀರಾ ನೋಡೋಣ. ಸರ್ ಕ್ಲಾಸ್ ಪ್ರಾರಂಭ ಮಾಡಿ, ನಾವು ಕೇಳ್ತಾ ಇದ್ದೀವಿ ಅನ್ನೋರು ಎಷ್ಟು ಜನ ಇದ್ದೀರಾ ನೋಡೋಣ. ಎಸ್ ಅಂತ ಅನ್ನಿ.
Very good, very good. ಹಾಂ, ಸೊ ಬನ್ನಿ ಹಾಗಾದರೆ ಈಗಾಗಲೇ ಅಧ್ಯಾಯ 2ರ ಪಾರ್ಟ್ 1 ವಿಡಿಯೋವನ್ನು ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅರ್ಥ ಆಯ್ತಾ? ಪಾರ್ಟ್ 1ನಲ್ಲಿ ನಾನು ಇಲ್ಲಿಂದ ನಿಮಗೆ ಎಲ್ಲಿ ಮಟ್ಟ ಕಂಪ್ಲೀಟ್ ಮಾಡಿದರೆ ಇಲ್ಲಿ ಮಟ್ಟ ಮಾಡಿದ್ದೇನೆ. ಅರ್ಥ ಆಯ್ತಾ? ಸೊ ಒಟ್ಟಾರೆ ಈ ಲೆಸನ್ನಲ್ಲಿ ಏನಿದೆ, ಶಿಲಾಯುಗ ಅಂದರೆ ಕಲ್ಲಿನ ಯುಗ, ಮತ್ತೊಂದು ಲೋಹಗಳ ಯುಗ. ಅರ್ಥ ಆಯ್ತಾ? ಲೋಹ ಅಥವಾ ಮೆಟಲ್ ಬರುತ್ತಾ. ಸೊ ಯಾವ ರೀತಿಯಾಗಿ ಇವೆಲ್ಲ ಯುಗಗಳು ನಮಗೆ ಇತಿಹಾಸವನ್ನು ತಿಳ್ಕೊಳ್ಳಿಕ್ಕೆ ಹೆಲ್ಪ್ ಆಯಿತು. ಯುಗ ಅಂತಂದರೆ ಆ ಒಂದು ಸಮಯ ಅನ್ನುವಂಥ ಮೀನಿಂಗ್ ಕೊಡುತ್ತೆ. ಹಾಗಾದರೆ ನಾವು ಕೇವಲ ಶಿಲಾಯುಗವನ್ನು ಅದೇ ರೀತಿಯಲ್ಲಿ ಕಲ್ಕೋತಾ ಹೋದರೆ ಆಗಲ್ಲ. ಶಿಲಾಯುಗವನ್ನ ಮತ್ತು ಲೋಹಯುಗವನ್ನ ಮತ್ತೆ ಇದನ್ನ ಮೂರು ಭಾಗಗಳನ್ನಾಗಿ, ಇದನ್ನ ಮತ್ತೆ ಮೂರು ಭಾಗಗಳನ್ನಾಗಿ ವಿಂಗಡಣೆ ಮಾಡಿದ್ದಾರೆ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಮತ್ತೆ ಇದನ್ನ ಮೂರು ಭಾಗ, ಇದನ್ನ ಮೂರು ಭಾಗ, ಅಂದ್ರೆ ಅಧ್ಯಯನ ಮಾಡಿಕೊಳ್ಳಿಕ್ಕೆ ನಮಗೆ ಈಸಿ ಆಗೋಗೋಸ್ಕರ ಏನ್ ಮಾಡಿದ್ದಾರೆ, ಮೂರು ಮೂರು ವಿಂಗಡಣೆಗಳು ಮಾಡಿದ್ದಾರೆ. ಅದನ್ನ ಶಿಲಾಯುಗ, ಲೋಹಯುಗ. ಶಿಲಾಯುಗವನ್ನ ಮೂರು ರೀತಿಯಲ್ಲಿ, ಯಾವ ರೀತಿಯಲ್ಲಿ? ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವ ಶಿಲಾಯುಗ ಅಂತ ಮೂರು ಮಾಡಿದರೆ, ಲೋಹಯುಗವನ್ನ ಅಂದ್ರೆ ಮೆಟಲ್ ಏಜ್ ಎಂತಾದ ನಂತರ ಅದಕ್ಕೆ ಏನಂತ ಕರೀತಾರೆ, ಮೆಟಲ್ ಏಜ್ ಅಂತ ಕೂಡ ಕರೀತಾರೆ ವಿದ್ಯಾರ್ಥಿಗಳೇ. ಈ ಮೆಟಲ್ ಏಜ್ ಅನ್ನ ಮೂರು ಯುಗದಲ್ಲಿ ಮಾಡಿದ್ದಾರೆ. ಒಂದು ತಾಮ್ರದ ಯುಗ, ಇನ್ನೊಂದು ಕಂಚಿನ ಯುಗ, ಇನ್ನೊಂದು ಕಬ್ಬಿಣದ ಯುಗ. ಹಾಗಾದ್ರೆ ಇವತ್ತು ನಾವು ಈ ಶಿಲಾಯುಗದ ಮೂರು ವಿಂಗಡಣೆಗಳನ್ನ ವಿಂಗಡಿಸಲಾಗಿದೆಲ್ಲ, ಆ ವಿಂಗಡಣೆಗಳನ್ನ ನೋಡ್ಕೊಳ್ಳೋಣ ಬನ್ನಿ. ಹಳೆಯ ಶಿಲಾಯುಗ ನೋಡಿ, ಶಿಲಾಯುಗನ ಓಕೆ, ಅರ್ಥ ಆಯ್ತಾ? ಶಿಲಾಯುಗನ ಓಕೆ, ಆದರೆ ಹಳೆಯ ಶಿಲಾಯುಗ ಅಂತಂದ್ರೆ ಆಟೋಮೆಟಿಕ್ಲಿ ಏನು ಅರ್ಥ ಆಗುತ್ತೆ ನಿಮಗಿಲ್ಲಿ? ಇದೊಂದು ಪ್ರಥಮ ಬಾರಿಗೆ, ಮೊದಲ ಮೊದಲಿಗೆ. ಈಗ ನಾವು ಏನು ಕಲಿತಾ ಇದ್ದಲ್ಲ ಇತಿಹಾಸ, ಇದು ಯಾವ ಇತಿಹಾಸಕ್ಕೆ ಸಂಬಂಧಪಟ್ಟದ್ದು ಬರುತ್ತೆ? ಇತಿಹಾಸದ ಪೂರ್ವಕಾಲ ವಿದ್ಯಾರ್ಥಿಗಳೇ. ನಮ್ಮ ಭೂಮಿಯ ಅಥವಾ ನಮ್ಮ ಭಾರತ ದೇಶದ ಇತಿಹಾಸವನ್ನು ತಿಳ್ಕೊಳ್ಳಿಕ್ಕೆ ಇದೇನು ಸಮಯ ಐತ್ಲ, ಇತಿಹಾಸದ ಪೂರ್ವಕಾಲ, ಇಲ್ಲಿ ಯಾವುದೇ ಪುಸ್ತಕಗಳಿರಲಿಲ್ಲ. ಕಲ್ಲು, ಲೋಹಗಳು ಇವುಗಳನ್ನು ತಗೊಂಡು ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಇತಿಹಾಸವನ್ನು ತಿಳ್ಕೊತಾ ಇದ್ದೀವಿ. ಅಂತಹ ಯುಗದಲ್ಲಿ ಇತಿಹಾಸವನ್ನು ಕಲ್ಕೋಬೇಕಾದ್ರೆ ನಮಗೆ ಶಿಲಾಯುಗ, ಲೋಹಯುಗ ಹೆಲ್ಪ್ ಆಗ್ತಾ ಇತ್ತು. ಇನ್ನು ಶಿಲಾಯುಗವನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ ಅಂತ ಮತ್ತೆ ಮೂರು ವಿಭಾಗಗಳನ್ನಾಗಿ ನಾವು ಮಾಡಿಕೊಂಡು ಕಲಿತಾ ಇದ್ದೇವೆ. ಓಕೆ, ಬನ್ನಿ ಹಾಗಾದರೆ. ಇದನ್ನು ಇಂಗ್ಲಿಷ್ನಲ್ಲಿ ಪ್ಯಾಲಿಯೋಲಿಥಿಕ್ ಏಜ್ ಎಂದು ಕೂಡ ಕರೆಯುತ್ತಾರೆ. ನೋಡಿ, ಪ್ಯಾಲಿಯೋಲಿಥಿಕ್, ಲಿಥೋ ಅಂತಂದ್ರೆ ಕಲ್ಲು, ಅರ್ಥ ಆಯ್ತಾ? ಪ್ಯಾಲಿಯೋಲಿಥಿಕ್ ಏಜ್, ನಾಳೆ ಎಕ್ಸಾಮ್ನಾಗ ಪ್ಯಾಲಿಯೋಲಿಥಿಕ್ ಏಜ್ ಎಂದರೆ ಏನು ಅಂತ ಕೇಳ್ಬಿಡ್ತಾರೆ, ಅದನ್ನ ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ಯಾಲಿಯೋಲಿಥಿಕ್ ಅಂತಂದ್ರೆ ಏನು? ಲಿಥೋ ಅಂತಂದ್ರೆ ಕಲ್ಲು, ಪ್ಯಾಲಿಯೋಲಿಥಿಕ್ ಅಂತಂದ್ರೆ ಹಳೆ ಶಿಲಾಯುಗ. ಪ್ಯಾಲಿಯೋಲಿಥಿಕ್ ಏಜ್ ಎಂದು ಕರೆಯುತ್ತಾರೆ. ಪ್ಯಾಲಿಯೋಲಿಥಿಕ್ ಏಜ್ ಎಂಬ ಪದವು ಗ್ರೀಕ್ ಪದಗಳಾದ ಪ್ಯಾಲಿಯೋ, ಪ್ಯಾಲಿಯೋ ಅಂತಂದ್ರೆ ಗ್ರೀಕ್ ಭಾಷೆಯಲ್ಲಿ ಪ್ಯಾಲಿಯೋ ಅಂತಂದ್ರೆ ಹಳೆಯ, ಲಿಥಿಕ್ ಅಂದ್ರೆ ಶಿಲೆ, ಕಲ್ಲು. ನೋಡಿ, ನಾನು ಈಗ ತಾನೇ ಹೇಳಿದ್ದೆ ಲಿಥೋ ಅಂತಂದ್ರೆ ಕಲ್ಲು ಅಂತ. ಹಾಗೆ ಪ್ಯಾಲಿಯೋ ಅಂತಂದ್ರೆ ಹಳೆಯ, ಲಿಥಿಕ್ ಅಂತಾರೆ ಶಿಲೆ ಎಂಬ ಪದಗಳಿಂದ ಹುಟ್ಟಿದೆ. ಹಂಗಾರೆ ಪ್ಯಾಲಿಯೋಲಿಥಿಕ್ ಎಂಬ ಶಬ್ದವು ಗ್ರೀಕ್ ಭಾಷೆಯ ಪ್ಯಾಲಿಯೋ ಅಂದರೆ ಹಳೆಯ, ಲಿಥಿಕ್ ಅಂತಂದ್ರೆ ಶಿಲೆ ಎಂಬ ಪದಗಳಿಂದ ಹುಟ್ಟಿದೆ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಇದನ್ನು ಹಳೆಯ ಶಿಲಾಯುಗ ಎಂದು ಕೂಡ ಕರೆಯುತ್ತಾರೆ. ನೋಡಿ, ಪ್ಯಾಲಿಯೋಲಿಥಿಕ್ ಅಂದ್ರೆ ಹಳೆಯ ಮತ್ತು ಶಿಲೆ, ಅದಕ್ಕೆ ಇದಕ್ಕೆ ಏನಂತ ಕರೀತಾರೆ? ಹಳೆಯ ಶಿಲಾಯುಗ ಎಂದು ಕರೆಯುತ್ತಾರೆ. ಈ ಯುಗವು ಒಂದು ಸಮಯವನ್ನು ನೋಡಿದರೆ, ಅರ್ಥ ಆಯ್ತಾ? ಒಂದು ಸಮಯವನ್ನು ನೋಡ್ಲಿಕ್ಕೆ ಹೋದ್ರೆ 40,000ದಿಂದ 10,000ವರೆಗೆ ಇತ್ತು. ಅರ್ಥ ಆಯ್ತು? ಸಾಮಾನ್ಯವಾಗಿ ನಾವೇನಾದರೂ ಇದರ ಒಂದು ಶಕೆಯ ಪೂರ್ವವನ್ನು ನೋಡ್ಕೋತ್ಲಿಕ್ಕೆ ಹೋದ್ರೆ ಅಥವಾ ಸಮಯವನ್ನು ನೋಡ್ಲಿಕ್ಕೆ ಹೋದ್ರೆ 40,000ದಿಂದ 10,000ವರೆಗೆ ಇತ್ತು. ಅಂದ್ರೆ ಉಲ್ಟಾ ಬರುತ್ತೆ ವಿದ್ಯಾರ್ಥಿಗಳು. ಕೃಷ್ಣ ಶಕ ಪೂರ್ವದಲ್ಲಿ ಏನಾಗುತ್ತೆ ವಿದ್ಯಾರ್ಥಿಗಳೇ? ಕೃಷ್ಣ ಪೂರ್ವದಲ್ಲಿ ಏನಾಗುತ್ತೆ? ನಮಗೆ ಉಲ್ಟಾ ಬರ್ತೀವಿ. 40,000, 41,000 ಅಂತ ಹೋಗಂಗಿಲ್ಲ. 40, 39, 38, 37, 36 ಹಿಂಗೆ ಉಲ್ಟಾ ಬರ್ತಿರ್ತೀವಿ. ಅರ್ಥ ಆಯ್ತಾ? ಯಾವಾಗ? ಕೃಷ್ಣ ಶಕ ಪೂರ್ವದಲ್ಲಿ. ಕೃಷ್ಣ ಶಕೆಯಲ್ಲಿ ಏನಾಗ್ತದೆ ಈಗ ನಾವು 2020, 2021 ಹಿಂಗೆ ಮುಂದೆ ಹೋಗ್ತೀವಿ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಹಾ. ಈ ಕಾಲದ ಮಾನವ ಒರಟು ಮತ್ತು ಅಲಂಕರಿಸಿದ ಕಲ್ಲುಗಳನ್ನು ಕಟ್ಟಿಗೆ ಅಥವಾ ಎಲುಬಿನ ಹೀಡಿಕೆ ಬಳಸಿ ಉಪಯೋಗಿಸುತ್ತಿದ್ದನು. ಅಂತಂದ್ರೆ ಇಲ್ಲಿ ಸಂಪೂರ್ಣವಾಗಿ ಮನುಷ್ಯ ಅರ್ಥ ಮಾಡ್ಕೊಂಡಿದ್ದಿಲ್ಲ ಉಪಯೋಗಿಸೋದನ್ನ, ಕಲ್ಲನ್ನ. ಅರ್ಥ ಆಯ್ತಾ? ಅದನ್ನ ಅಷ್ಟೇ ಬಹಳ ಚೂಪಾದ ಕಲ್ಲುಗಳನ್ನೇನು ಉಪಯೋಗಿಸ್ತಾ ಇರಲಿಲ್ಲ, ಅಷ್ಟೇ ಸ್ವಲ್ಪ ಇದನ್ನಿರುವಂಥ ಕಲ್ಲುಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ನೀವಿಲ್ಲಿ ನೋಡ್ತಾ ಇದ್ದೀರಿ ವಿದ್ಯಾರ್ಥಿಗಳೇ, ನೀವಿಲ್ಲಿ ನೋಡ್ತಾ ಇದ್ದೀರಾ, ತಿಳಿತಾ? ಮೊದಲ ಮೊದಲಿಗೆ ಈ ರೀತಿಯಾಗಿ ಸ್ವಲ್ಪ ಹರಿತು ಇರ್ಲಾರ್ದ ಕಲ್ಲುಗಳನ್ನು ಯೂಸ್ ಮಾಡ್ತಾ ಇದ್ದ. ಮುಂದೆ ಬಂದಂಗೆ ಬಂದಂಗೆ ಏನು ಮಾಡಿದ, ಈ ರೀತಿಯಾಗಿ ಚೂಪಾಗಿ ಅವುಗಳನ್ನು ಏನು ಮಾಡ್ಲಿಕ್ಕತ್ತ, ಆ ಕಲ್ಲುಗಳನ್ನು ಮಸೆದು ಚೂಪು ಹರತಾಗಿ ಮಾಡಿಕೊಂಡು ಉಪಯೋಗಿಸ್ಲಿಕ್ಕೆ ಪ್ರಾರಂಭ ಮಾಡಿದ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಸೊ ಹೀಗೆ ನಾವು ನೋಡ್ತಾ ಇದ್ದೀವಿ. ಅಲಂಕರಿಸಿದ ಕಲ್ಲುಗಳನ್ನು ಕಟ್ಟಿಗೆ ಅಥವಾ ಎಲುಬಿನ ಹಿಡಿಕೆ ಬಳಸಿ ಉಪಯೋಗಿಸುತ್ತಿದ್ದನು. ಈ ಕಾಲದ ಜನರು ಏನಂತ ಕರಿತಾ ಇದ್ರು ಇವರಿಗೆ? ಕ್ವಾರ್ಟರ್ಸೈಟ್ ಎಂಬ ಅತ್ಯಂತ ಗಡುಸಾದ ಕಲ್ಲನ್ನು ಬಳಸುತ್ತಿದ್ದರಿಂದ ಇವರನ್ನು ಕ್ವಾರ್ಟರ್ಸೈಟ್ ಮೆನ್ ಎಂದು ಕರೆಯುತ್ತಿರುತ್ತಾರೆ. ನೋಡಿ, ಇವರು ಆ ಸಮಯದಲ್ಲಿ ಕ್ವಾರ್ಟರ್ಸೈಟ್ ಎಂಬ ಅತ್ಯಂತ ಗಡುಸಾದ ಕಲ್ಲು ಇದು. ಕ್ವಾರ್ಟರ್ಸೈಟ್ ಅಂದ್ರೆ ಏನು ವಿದ್ಯಾರ್ಥಿಗಳೇ? ಒಂದು ಬಹಳ ಬಿರುಸಾದ ಕಲ್ಲು. ಈ ಕಲ್ಲನ್ನು ಉಪಯೋಗಿಸುತ್ತಿದ್ದರಿಂದ ಇವರನ್ನ ಕ್ವಾರ್ಟರ್ಸೈಟ್ ಮೆನ್ ಎಂದು ಕರೆಯುತ್ತಿದ್ದರು. ಅರ್ಥ ಆಯ್ತಾ? ಇವರಿಗೆ ಬೆಂಕಿ, ಮಡಕೆ, ಕೃಷಿಯ ಪರಿಕಲ್ಪನೆ ಇರಲಿಲ್ಲ. ನೋಡಿ, ಕಲ್ಲುಗಳನ್ನ ಮಾತ್ರ ಉಪಯೋಗಿಸೋದು ಗೊತ್ತಿತ್ತು, ಇವರಿಗೆ ಬೆಂಕಿ ಬಗ್ಗೆ ಗೊತ್ತಿರಲಿಲ್ಲ, ಉರಿ ಅಂದ್ರೆ ಏನನ್ನು ಗೊತ್ತಿರಲಿಲ್ಲ, ಮಡಕೆಗಳ ಬಗ್ಗೆ ಗೊತ್ತಿರಲಿಲ್ಲ, ಕೃಷಿ ತೋಟಗಾರಿಕೆ ಏನು ಮಾಡಬೇಕು, ಹೇಗೆ ಬೆಳಿಬೇಕು ಅನ್ನೋದೆಲ್ಲ ಗೊತ್ತಿರಲಿಲ್ಲ ವಿದ್ಯಾರ್ಥಿ. ಅಂದ್ರೆ ಪರಿಕಲ್ಪನೆ ಇರಲಿಲ್ಲ, ಅರ್ಥ ಆಗ್ತಾ ಇರಲಿಲ್ಲ, ಅವ್ರಿಗೆ ಗೊತ್ತೇ ಇರಲಿಲ್ಲ ಅದ್ರ ಬಗ್ಗೆ. ಇವರು ಬಹುತೇಕ ಬೇಟೆಯಾಡಿಯೇ ಬದುಕುತ್ತಿದ್ದರು. ನೋಡಿ, ಇವರು ಬಹುತೇಕ ಅಂದ್ರೆ ಆಲ್ಮೋಸ್ಟ್ ಅವರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಿ ಬೇಟೆ ಆಡ್ತಾನೆ ಅವರು ಏನು ಮಾಡ್ತಾಯಿದ್ರು, ತಮ್ಮ ಜೀವನವನ್ನು ಮಾಡ್ತಾಯಿದ್ರು ವಿದ್ಯಾರ್ಥಿಗಳೇ. ಫಾರ್ ಎಕ್ಸಾಂಪಲ್ ಯಾವ ಥರ ಆತಂದರೆ ನೀವು ಇಲ್ಲಿ ನೋಡ್ಬೋದು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಯಾವ ಥರ ಅಂತಂದರೆ ಇಲ್ಲಿ ಈ ಥರ ನೋಡ್ಬೋದು. ಫಾರ್ ಎಕ್ಸಾಂಪಲ್ ಈ ಥರ ತಿಳಿತಾ? Palaeolithic age, old stone age, ಇವರು ಈ ರೀತಿಯಾಗಿಯೇ ಇದ್ರು ವಿದ್ಯಾರ್ಥಿಗಳೇ. ಕಾಣ್ತಾ ಇದ್ದಾನೆ ನಿಮಗೆಲ್ಲರಿಗೂ ಇಲ್ಲಿ? ನೋಡಿ, ಬೇಟೆ ಆಡ್ತಾ ಹೋಗ್ತಾ ಇದ್ದಾರೆ. ಎಲ್ಲಿ ಪ್ರಾಣಿಗಳು ಸಿಗ್ತಾವೋ ಆ ಪ್ರಾಣಿಗಳನ್ನು ಆ ಕಲ್ಲಿನಿಂದ ಅವುಗಳನ್ನು ಏನು ಮಾಡೋದು, ಕೊಲ್ಲೋದು. ಆ ಸತ್ತ ಮೇಲೆ ಆ ಪ್ರಾಣಿಗಳ ಚರ್ಮವನ್ನು, ಮಾಂಸವನ್ನು ಕಲ್ಲಿನಿಂದಲೇ ಬೇರೆ ಮಾಡ್ತಾಯಿದ್ರು, ಅವುಗಳನ್ನು ಹೊಡೆದು. ತಿಳಿತಾ ವಿದ್ಯಾರ್ಥಿಗಳೇ? ಸೊ ಆಮೇಲೆ ಏನು ಮಾಡ್ತಾಯಿದ್ರು, ಅವುಗಳನ್ನು ಅವರು ಉಪಯೋಗಿಸ್ತಾ ಇದ್ರು ವಿದ್ಯಾರ್ಥಿಗಳೇ. ಅವುಗಳನ್ನು ಉಪಯೋಗಿಸ್ತಾ ಇದ್ರು ತಮಗೆ ಊಟ ಮಾಡಲಿಕ್ಕೆ, ಅಥವಾ ತಮಗೆ ವಸ್ತ್ರವಾಗಿ ಆ ಪ್ರಾಣಿಯ ಚರ್ಮವನ್ನು ಕೂಡ ಉಪಯೋಗಿಸ್ತಾ ಇದ್ರು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಇಷ್ಟ ಆಗ್ತಾ ಇದೆ ಕ್ಲಾಸ್ ವಿದ್ಯಾರ್ಥಿಗಳೇ? ಇಷ್ಟ ಆಗ್ತಾ ಇದ್ರೆ ವಿಡಿಯೋನ ಲೈಕ್ ಮಾಡಿ ವಿದ್ಯಾರ್ಥಿಗಳೇ, ವಿಡಿಯೋನ ಲೈಕ್ ಮಾಡಿ. ನಾಳೆನೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಲಿಂಕನ್ನು ಶೇರ್ ಮಾಡಿ, ಅವರು ಕೂಡ ನೋಡಲಿ, ಮತ್ತೆ ಮುಂದಿನ ಲೈವ್ ಕ್ಲಾಸನ್ನು ಅವರು ಕೂಡ ಅಟೆಂಡ್ ಆಗಲಿ ವಿದ್ಯಾರ್ಥಿಗಳೇ. ಬನ್ನಿ ಹಾಗಾದರೆ ಮುಂದಿನ ಭಾಗವನ್ನು ನೋಡೋಣ. ಇವರು ನಿಗ್ರೋ ಜನಾಂಗಕ್ಕೆ ಸೇರಿದವರಾಗಿದ್ದಾರೆಂದು ನಂಬಲಾಗಿದೆ. ನೋಡಿ, ಈ ಹಿಂದೂ ಏನು ಹಿಂದೆ ಅಂದರೆ ಹಳೆಯ ಶಿಲಾಯುಗದಲ್ಲಿ ಬರುವಂಥ ಜನರನ್ನ ನಾವು ನಿಗ್ರೋ ಜನಾಂಗಕ್ಕೆ ಸೇರಿದವರಾಗಿದ್ದಾರೆಂದು ನಂಬಲಾಗಿದೆ. ಇವರ ಎತ್ತರ ಕಡಿಮೆ ಇದ್ದು ಕಪ್ಪು ಚರ್ಮ, ಒರಟು ಕೂದಲು ಮತ್ತು ಚಪ್ಪಟೆ ಮೂಗವನ್ನು ಹೊಂದಿದ್ದರು. ಅರ್ಥ ಆಯ್ತಾ? ಇವೆಲ್ಲ ನೆನ್ಪಿಟ್ಕೊಳ್ಳಿ. ನಾಳೆ ನಿಮ್ಗೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಬರ್ತದ. ನಾಳೆ ನಿಮ್ಮ ಎಕ್ಸಾಮ್ನಲ್ಲಿ ಈ ಥರ ಕೇಳ್ಬೋದು, ಏನಂತ? ಹಳೆಯ ಶಿಲಾಯುಗದ ಮೇಲೆ 4 ಅಂಕಕ್ಕೆ ಟಿಪ್ಪಣಿಯನ್ನು ಬರೆಯಿರಿ. ಹಂಗಾದ್ರೆ ಏನೇನು ಬರೀಬೇಕು? ಹಳೆಯ ಶಿಲಾಯುಗವನ್ನು ಪ್ಯಾಲಿಯೋಲಿಥಿಕ್ ಎಂದು ಕರೆಯುತ್ತಾರೆ. ಪ್ಯಾಲಿಯೋ ಅಂತಂದರೆ ಹಳೆಯ, ಲಿಥಿಕ್ ಅಂತಂದರೆ ಶಿಲೆ. ಇವರ ಒಂದು ಸಾಮಾನ್ಯ ಯುಗವನ್ನು 40,000ದಿಂದ 10,000ವರೆಗೆ ನಾವು ಕಲ್ಕೊಳ್ಳುತ್ತೀವಿ ಅಥವಾ ತಿಳ್ಕೊತೀವಿ. ಇವರು ಕ್ವಾರ್ಟರ್ಸೈಟ್ ಎಂಬ ಕಠಿಣವಾದಂಥ ಗಡುಸಾದ ಕಲ್ಲನ್ನು ಉಪಯೋಗಿಸುವುದರಿಂದ ಇವರನ್ನು ಕ್ವಾರ್ಟರ್ಸೈಟ್ ಮ್ಯಾನ್ ಎಂದು ಕರೆಯುತ್ತಿದ್ದರು. ಇವರಿಗೆ ಬೆಂಕಿ, ಮಡಕೆ, ಕೃಷಿಯ ಪರಿಕಲ್ಪನೆ ಇರಲಿಲ್ಲ. ಇವರು ಬಹುತೇಕ ನಿಗ್ರೋ ಜನಾಂಗಕ್ಕೆ ಸೇರಿದ್ದವರು. ಇವರ ಎತ್ತರ ಕಡಿಮೆ ಇದ್ದು ಕಪ್ಪು ಚರ್ಮ, ಒರಟು ಕೂದಲು, ಚಪ್ಪಟೆ ಮೂಗವನ್ನು ಹೊಂದಿದ್ದರು. ಇವೆಲ್ಲ ಟಿಪ್ಪಣಿಯಲ್ಲಿ ಬರಿಬೇಕು ನೀವು. ಇವತ್ತನ್ನ ಪಾಯಿಂಟ್ಸ್ ಆಗಿ ಬರೆದ್ರೆ ನಿಮ್ಮ ಮನಗನ್ನ ಎಕ್ದಮ್ ಸೂಪರ್ ಆಗಿ ಮಾರ್ಕಸ್ ಕೊಡ್ತಾರೆ ವಿದ್ಯಾರ್ಥಿಗಳು. ಅರ್ಥ ಆಯ್ತಾ? ಈಗಿನ ಪಾಕಿಸ್ತಾನ್, ಸೋಹನ್ ನದಿ ಕಣಿವೆ, ನರ್ಮದಾ, ತುಂಗಭದ್ರಾ ಕಣಿವೆಗಳು, ಮಧ್ಯಪ್ರದೇಶದ ಭೂಪಾಲ್, ಲೋಠಾ, ನಾಗ್ಪುರ್ ಪ್ರದೇಶಗಳು, ತಮಿಳುನಾಡಿನ ತಿರುವನೆಲ್ವೆಲೆ, ಆಂಧ್ರ ಪ್ರದೇಶದ ಕರ್ನೂಲ್, ಉತ್ತರ ಪ್ರದೇಶದ ಬೇಲಾನ್ ಗುಹೆಗಳು, ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಘಟಪ್ರಭಾದ ಕಣಿವೆ. ನೋಡಿ ವಿದ್ಯಾರ್ಥಿಗಳೇ, ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಘಟಪ್ರಭಾ ಕಣಿವೆ, ರಾಯಚೂರು ಜಿಲ್ಲೆಯ ಲಿಂಗಸೂರುಗಳು ಭಾರತದಲ್ಲಿ ಹಳೆಯ ಶಿಲಾಯುಗದ ತಾಣಗಳಾಗಿದ್ದವು. ಅಂದರೆ ಆ ಸ್ಥಳದಲ್ಲಿ ಹಳೆಯ ಶಿಲಾಯುಗದ ಜನ ಇರ್ತಿದ್ರು ಅನ್ನುವಂಥ ಮೀನಿಂಗನ್ನು, ಇರ್ತಿದ್ರು ಅನ್ನುವಂಥ ವಿಷಯವನ್ನು ನಾವಿಲ್ಲಿ ನೋಡ್ತೀವಿ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಇಲ್ಲಿ ನಾವು ನೋಡ್ತೀವಿ.
ತಿಳಿತಾ ವಿದ್ಯಾರ್ಥಿಗಳೇ? ಹಾ, ಓಕೆ, ನೆಕ್ಸ್ಟ್ ಈಗ ಮಧ್ಯ ಶಿಲಾಯುಗದ ಬಗ್ಗೆ ತಿಳಿದುಕೊಳ್ಳೋಣ. ಮಧ್ಯ ಶಿಲಾಯುಗದ ಇಷ್ಟ ಆಗ್ತಾ ಇದ್ದಾನೆ ವಿದ್ಯಾರ್ಥಿಗಳೇ? ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ ನೋಡೋಣ. ಎಷ್ಟು ಜನ ಲೈಕ್ ಮಾಡ್ತಾರೆ ನೋಡೋಣ ವಿದ್ಯಾರ್ಥಿಗಳೇ. ಬೇಗ ಬೇಗ ಲೈಕ್ ಮಾಡಿ. Very good, very good, excellent, excellent ವಿದ್ಯಾರ್ಥಿಗಳೇ. ಹಾ ನೋಡಿ, ಗ್ರೀಕ್ ಭಾಷೆಯಲ್ಲಿ ಮೆಸೋ ಎಂದರೆ ಮಧ್ಯ, ಲಿಥಿಕ್ ಎಂದರೆ ಶಿಲೆ. ಪ್ಯಾಲಿಯೋ ಅಂತಂದ್ರೆ ಹಳೆಯ, ನೋಡಿ ನೆನ್ಪಿಟ್ಕೊಳ್ಳಿ, ಪ್ಯಾಲಿಯೋ ಅಂತಂದ್ರೆ ಹಳೆಯ, ಲಿಥಿಕ್ ಅಂತಂದ್ರೆ ಶಿಲೆ, ಮೆಸೋ ಅಂತಂದ್ರೆ ಮಧ್ಯ, ಲಿಥಿಕ್ ಅಂತಂದ್ರೆ ಶಿಲೆ. ಹಂಗಾರೆ ಮೆಸೋಲಿಥಿಕ್ ಅಂತಂದ್ರೆ ಏನು? ಮಧ್ಯ ಶಿಲಾಯುಗ. ಮೆಸೋಲಿಥಿಕ್ ಏಜ್ ಎಂದರೆ ಮಧ್ಯ ಶಿಲಾಯುಗ ಎಂದಾಗಿತ್ತು. ಈ ಯುಗವು ಹಳೆಯ ಮತ್ತು ಹೊಸ ಶಿಲಾಯುಗದ ಮಧ್ಯದಲ್ಲಿ ಬರುತ್ತದೆ. ಅಂತಂದ್ರೆ ಹಳೆಯ ಶಿಲಾಯುಗ ಪ್ಯಾಲಿಯೋಲಿಥಿಕ್ ಏಜ್, ಹೊಸ ಶಿಲಾಯುಗದ ನಡುವೆ ಬರುವಂತಹ ಯುಗವನ್ನ, ಕಲ್ಲಿನ ಯುಗವನ್ನ ಮಧ್ಯ ಶಿಲಾಯುಗವೆಂದು ಕರೆಯುತ್ತಾರೆ, ಅಥವಾ ಅದನ್ನು ನಾವು ಮೆಸೋಲಿಥಿಕ್ ಏಜ್ ಎಂದು ಕರೆಯುತ್ತೇವೆ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಅದನ್ನ ಮೆಸೋಲಿಥಿಕ್ ಏಜ್ ಎಂದು ಕರೆಯುತ್ತಾರೆ. ನಮಗೆ ಈ ಯುಗದ ಅವಧಿ ಮತ್ತು ಸಮಯದ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಯಾಕಂತಂದ್ರೆ ಇತಿಹಾಸಕಾರರು ಇವೇನು ಲೋಹಯುಗ, ಶಿಲಾಯುಗಗಳ ಬಗ್ಗೆ ಒಂದು ಪರಿಕಲ್ಪನೆಯನ್ನ ನಾವು ವಿಚಾರ ಮಾಡ್ತೀವಲ್ಲ, ಇವುಗಳ ಬಗ್ಗೆ ಒಂದು ಸಾಮಾನ್ಯವಾಗಿ ಸರಿಯಾದಂಥ ಸಮಯ ಸೂಚನೆ ಇಲ್ಲ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಆದರೂ ಸಾಮಾನ್ಯವಾಗಿ ನಾವು ಕ್ರಿಸ್ತಕ ಪೂರ್ವ 10,000ದಿಂದ 8,000, ನೋಡಿ ಅಲ್ಲೇನಿತ್ತು 40,000ದಿಂದ, ನೋಡಿ ಇಲ್ಲೇನಿತ್ತು ವಿದ್ಯಾರ್ಥಿಗಳೇ 40,000ದಿಂದ 10,000. ಯಾವುದು? ಹಳೆಯ ಶಿಲಾಯುಗ 40,000ದಿಂದ 10,000. ಅರ್ಥ ಆಯ್ತಾ? ಇನ್ನು ಮಧ್ಯ ಶಿಲಾಯುಗ ಏನಾಗುತ್ತಾ? 10,000ದಿಂದ 8,000. ಅರ್ಥ ಆಯ್ತಾ? ಮಧ್ಯದಲ್ಲಿ ಇತ್ತೆಂದು ಒಪ್ಪಲಾಗಿದೆ. ಹಳೆಯ ಶಿಲಾಯುಗದ ಹೋಲಿಸಿದರೆ ಈ ಅವಧಿ ಸಲಕರಣೆಗಳು ಚಿಕ್ಕವಾಗಿದ್ದವು. ನೋಡಿ, ಹಳೆಯ ಶಿಲಾಯುಗದಲ್ಲಿ ಕಲ್ಲುಗಳು ಸಲಕರಣೆಗಳು ಏನಿದ್ದಲ್ಲ ದೊಡ್ಡ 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 ಯೂಸ್ ಮಾಡ್ತಿದ್ರು, ಬಹಳ ದೊಡ್ಡ ದೊಡ್ಡ ಯೂಸ್ ಮಾಡ್ತಿದ್ರು. ಮುಂದೆ ಬಂದಂಗೆ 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 ಅವ್ರಿಗೆ ನಾಲೆಜ್ ಬಂತು ವಿದ್ಯಾರ್ಥಿಗಳೇ. ಅವ್ರಿಗೇನು ಬಂತು? ನಾಲೆಜ್ ಬಂತು ವಿದ್ಯಾರ್ಥಿಗಳೇ. ಆ ನಾಲೆಜ್ದಿಂದ ಏನು ಮಾಡ್ಲಿಕ್ಕತ್ರಪ್ಪ ಅಂತಂದ್ರೆ ಆ ಶಿಲೆಯನ್ನ ಅವ್ರು ಏನು ಮಾಡ್ಲಿಕ್ಕತ್ರು, ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿಕತ್ರು ವಿದ್ಯಾರ್ಥಿಗಳೇ. ನೋಡಿ, ಈ ಥರ ಶಿಲಾಯುಗದಲ್ಲಿ ಏನು ಮಾಡ್ತಾ ಇದ್ರು ಜನ, ಈ ಥರ ಮರ ಒಂದು ಗುಹೆಗಳಲ್ಲಿ ವಾಸಿಸ್ತಾ ಇದ್ರು. ಆ ಕಲ್ಲಿನ ಮೇಲೆ ಕೆಲವು ಆಕೃತಿಗಳನ್ನು ತೆಗಿತಾ ಇದ್ರು. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಆ ಕಲ್ಲುಗಳು, ಆ ಏನು ಒಂದು ಚೂಪಾದ ಕಲ್ಲುಗಳೇನು ಮಂಡಿದ್ದುಲ್ಲ, ಅವುಗಳನ್ನ ಚೂಪ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು. ಅರ್ಥ ಆಯ್ತಾ ತಿಳಿತ ವಿದ್ಯಾರ್ಥಿಗಳೇ? ಚೂಪ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು. ಅವಾಗ ಏನಾಗ್ಬಿಟ್ಟತ್ತೆ, ಆಟೋಮೆಟಿಕಲಿ ಆ ಕಲ್ಲಿನಲ್ಲಿ ಒಂದು ಆಕಾರ ಚಿಕ್ಕದಾಗ್ಲಿಕ್ಕೆ ಪ್ರಾರಂಭಿಸಿದ ವಿದ್ಯಾರ್ಥಿಗಳು. ಅದಕ್ಕೆ ಕಾರಣ ಏನಂತಂದ್ರೆ ಕಲ್ಲನ್ನ ಹರಿತುಗೊಳಿಸ್ಲಿಕ್ಕೆ ಪ್ರಾರಂಭಿಸಿದರು ವಿದ್ಯಾರ್ಥಿಗಳೇ.
ಅವು ಸಾಮಾನ್ಯವಾಗಿ ಅರ್ಧ ಅಂಗುಲದಿಂದ 1 ಅಂಗುಲ ದಪ್ಪವಾಗಿದ್ದವು. ಮಾನವರು ವಿಶಿಷ್ಟ ಆಕಾರ ಹೊಂದಿದ ನುಣುಪಾದ ಮತ್ತು ರಂಧ್ರವುಳ್ಳ ಆಯುಧಗಳನ್ನು ತಯಾರಿಸುತ್ತಿದ್ದರು. ಆವಾಗ ಹಳೆಯ ಶಿಲಾಯುಗದಲ್ಲಿ ಏನಿತ್ತು, ದಪ್ಪ ದಪ್ಪಾಗಿ ದೊಡ್ಡದಾಗಿದ್ದು. ಆಮೇಲೆ ಬರ್ತಾ ಬರ್ತಾ ಏನು ಮಾಡಕತ್ರು, ನುಣುಪಾಗಿ ಮಾಡ್ಲಿಕ್ಕತ್ರು, ರಂಧ್ರವುಳ್ಳ ಹೋಲ್ ಮಾಡ್ಲಿಕ್ಕತ್ರು. ಅದರಲ್ಲಿ ಒಂದೇನಾದರೂ ಕಟ್ಟಿಗೆಯನ್ನು ಹಾಕ್ಲಿಕ್ಕೆ ಪ್ರಯತ್ನ ಪಟ್ಟರು, ಕೊಡ್ಲಿ ಥರ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಹೀಗೆ ಬರ್ತಾ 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 ಮತ್ತೇನಾಗ್ಲಿಕ್ಕತ್ತು, ಡೆವಲಪ್ ಆಗ್ತಾ ಇತ್ತು ವಿದ್ಯಾರ್ಥಿಗಳೇ. ಎಲ್ಲಿ? ಹಳೆಯ ಶಿಲಾಯುಗದಿಂದ ಮಧ್ಯ ಶಿಲಾಯುಗದಲ್ಲಿ. ಮಧ್ಯ ಶಿಲಾಯುಗದ ಮಾನವರು ಬೇಟೆಗಾರನು, ಸಂಗ್ರಾಹಕನು ಮತ್ತು ಮೀನುಗಾರನು ಆಗಿದ್ದನು. ನೋಡಿ ವಿದ್ಯಾರ್ಥಿಗಳೇ, ಅವರಿಗೆ ಯಾರಿಗೆ ಹಳೆಯ ಶಿಲಾಯುಗದಲ್ಲಿ ಅವರಿಗೆ ಬೆಂಕಿನೂ ಗೊತ್ತಿರಲಿಲ್ಲ, ಮಡಕೆ ಗೊತ್ತಿರಲಿಲ್ಲ, ಕೃಷಿ ಗೊತ್ತಿರಲಿಲ್ಲ. ಅರ್ಥ ಆಯ್ತಾ? ಇವರು ನಿಗ್ರೋ ಜನಾಂಗಕ್ಕೆ ಸೇರಿದ್ದರು. ಆದರೆ ನಾವು ಯಾವಾಗ ಇಲ್ಲಿ ಇದಕ್ಕೆ ಬರ್ತೀವಲ್ಲ, ಎಲ್ಲಿ ಮಧ್ಯ ಶಿಲಾಯುಗದಲ್ಲಿ ಏನು ಬಂತು ವಿದ್ಯಾರ್ಥಿಗಳೇ, ಅವರು ಬೇಟೆಗಾರನು, ಸಂಗ್ರಾಹಕನು, ಅಂದರೆ ಬೇಟೆಯನ್ನ ಮಾಡಿ ಆ ಆಹಾರವನ್ನ ಸಂಗ್ರಹ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟ, ಆಮೇಲೆ ಮೀನುಗಾರನು ಆಗಿದ್ದನು. ಇವೆಲ್ಲ ಮೇಜರ್ ಪಾಯಿಂಟ್ಸ್, ಇವೆಲ್ಲ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾಳೆ ನೀವು ಬರಲೇಬೇಕು ವಿದ್ಯಾರ್ಥಿಗಳೇ. ಪಾಯಿಂಟ್ಸ್ ಆಗ್ತಾ ಎಕ್ಸಾಮ್ನಲ್ಲಿ ಎಷ್ಟು ಪಾಯಿಂಟ್ ಹಾಕಿ ಬರಿತಿರಲ್ಲ ಕ್ವಶನ್ಸ್ಗಳಿಗೆ ಆನ್ಸರು ಅಷ್ಟು ಚೆನ್ನಾಗಿ ಸ್ಕೋರ್ ಮಾಡ್ಕೋತೀರ. ಅವನಿಗೆ ಬೆಂಕಿಯ ಉಪಯೋಗವು ತಿಳಿದಿತ್ತು. ನೋಡಿ ಬಂತ್ ನೋಡಿ ವಿದ್ಯಾರ್ಥಿಗಳೇ, ಬೆಂಕಿಯ ಉಪಯೋಗ ಮಧ್ಯ ಶಿಲಾಯುಗದಲ್ಲಿ ಪ್ರಾರಂಭ ಆಯಿತು ವಿದ್ಯಾರ್ಥಿಗಳೇ. ಮಡಕೆಗಳ ತಯಾರಿಕೆಯನ್ನು ಕಲಿತನು, ಪ್ರಾಣಿ ಸಾಕಲು ಪ್ರಾರಂಭಿಸಿದನು ಮತ್ತು ಸತ್ತವರನ್ನು ಹೂಳುತ್ತಿದ್ದನು. ರಾಜಸ್ಥಾನದ ಅಜ್ಮೀರ್, ಗುಜರಾತಿನ ಸಬರಮತಿ, ಮಹಾರಾಷ್ಟ್ರದ ಅಹಮದ್ನಗರ್, ಕರ್ನಾಟಕದಲ್ಲಿ ಬಳ್ಳಾರಿ ಜಿಲ್ಲೆ ಸಂಗನಕಲ್ಲು ಮತ್ತು ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಭಾರತದಲ್ಲಿ ಮಧ್ಯ ಶಿಲಾಯುಗದ ಪ್ರಮುಖ ತಾಣಗಳಾಗಿದ್ದವು. ನೋಡಿ ಎಷ್ಟು ಚೆನ್ನಾಗಿದೆ. ಬೆಂಕಿಯ ಬಗ್ಗೆ ಕಲ್ತರು, ಸಂಗ್ರಹಣ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು ತಮ್ಮ ಆಹಾರವನ್ನ, ಮೀನುಗಾರಿಕೆ ಕಲ್ತರು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಸೊ ಆಮೇಲೆ ಬೇಟೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟ. ಹೀಗೆ ಹಲವು ತರಹದ ವಿಚಾರಗಳನ್ನ ಕಲಿಕತ್ರು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಪ್ರಾಣಿ ಸಾಕಲು ಕಲಿತ, ಸತ್ತವರನ್ನ ಹೂಳಲಿಕ್ಕೆ ಪ್ರಾರಂಭಿಸಿದರು. ಇದಕ್ಕಿಂತ ಮುಂಚೆ ಇರಲಿಲ್ಲ. ಕರ್ನಾಟಕದಲ್ಲಿ ಇವರ ಕುರುಹುಗಳು ಎಲ್ಲಿ ಸಿಕ್ಕಿದ್ದು ವಿದ್ಯಾರ್ಥಿಗಳೇ? ಬಳ್ಳಾರಿ, ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ. ಇವೆಲ್ಲ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು. ಬನ್ನಿ ಹಾಗಾದರೆ ವಿದ್ಯಾರ್ಥಿಗಳೇ, ನಿಮಗೆ ಈ ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ ನೋಡೋಣ ವಿದ್ಯಾರ್ಥಿಗಳೇ. ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋದ ಲಿಂಕನ್ನು ಶೇರ್ ಮಾಡಿ. ನಿನ್ನೆಯ ವಿಡಿಯೋ, ಮೊನ್ನೆಯ ವಿಡಿಯೋ ನೀವು ಏನಾದರೂ ನೋಡಿದ್ದಿಲ್ಲ ಅಂದರೆ ಹಿಂದಿನ ವಿಡಿಯೋಸ್ಗಳನ್ನು, ಯಾಕಂದರೆ ಮೊದಲನೇ ಲೆಸನನ್ನು ನಾವು 8-9 ಭಾಗಗಳನ್ನಾಗಿ ಮಾಡಿ ಕಲ್ತಿದ್ದೀವಿ ವಿದ್ಯಾರ್ಥಿಗಳೇ. ಅದನ್ನು ಕೂಡ ನಾನು ಆ ಕೆಳಗಡೆ ಲಿಂಕ್ನಲ್ಲಿ ಕೊಟ್ಟಿದ್ದೇನೆ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನೀವು ಒಂದನೇ ಪಾಠದ ಎಲ್ಲ ಭಾಗಗಳನ್ನು ನೋಡ್ಕೋಬೋದು, ಈ ಎರಡನೇ ಪಾಠದ ಒಂದನೇ ಭಾಗವನ್ನು ನೋಡ್ಕೋಬೋದು, ಇದನ್ನು ಕೂಡ ನೋಡ್ಕೋಬೋದು. ಮತ್ತು ಪದೇ ಪದೇ ನೋಡಿ, ಎಷ್ಟು ಬಾರಿ ನೋಡ್ತಿರೋ ವಿಡಿಯೋನ ಅಷ್ಟು ನೀವು ಪರ್ಫೆಕ್ಟ್ ಆಗ್ತೀರ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಆಮೇಲೆ ನೋಟ್ಸ್ ಮಾಡಲಿಕ್ಕೂ ಪ್ರಯತ್ನ ಪಡಿ. ನೋಟ್ಸ್ ಮಾಡೋದು ಈಗ ಹೊಸ ಮಧ್ಯ ಶಿಲಾಯುಗ ಅಂತ ಬರೆದು ನಾ ಯಾವ್ಯಾವ ಇಂಪಾರ್ಟೆಂಟ್ ಅಂತ ಅಂದ್ರೆ ಅದನ್ನು ಪಾಯಿಂಟ್ಸ್ ಬರ್ತಾ ಬರಿತಾ ಬರಿತಾ ಹೋಗ್ಬಿಡಿ, ಅದೇ ನೋಟ್ಸ್ ಕ್ರಿಯೇಟ್ ಆಗಿಬಿಡುತ್ತೆ ನಿಮಗೆ ಲಾಸ್ಟ್ ಟೈಮ್ ರೀಡಿಂಗ್ ಮಾಡಲಿಕ್ಕೆ. ಅರ್ಥ ಆಯ್ತಾ? ಬನ್ನಿ ಹೊಸ ಶಿಲಾಯುಗದ ಬಗ್ಗೆ ತಿಳಿದುಕೊಳ್ಳೋಣ. ಹೊಸ ಶಿಲಾಯುಗ, ನವಶಿಲಾಯುಗ, ಎಷ್ಟು ಚೆನ್ನಾಗಿದೆ ನೋಡಿ ಪದ. ಅಂದರೆ ಡೆವಲಪ್ ಆಗ್ತಾ ಬಂತು. ಮನುಷ್ಯನಲ್ಲಿ ಬೆಂಕಿ ಗೊತ್ತಿಲ್ಲಾರ್ದವ ಬೆಂಕಿ ಮಾಡ್ಕೊಂಡ, ಮಧ್ಯದಲ್ಲಿ ಸಂಗ್ರಹಣ ಮಾಡ್ತಿದ್ದಲ್ಲ, ಸಂಗ್ರಹಣ ಮಾಡ್ಕೊಲಿಕ್ಕೆ ಪ್ರಯತ್ನ ಪಟ್ಟ. ಪ್ರಾಣಿಗಳನ್ನು ಸಾಕ್ತಾ ಇರಲ್ಲ, ಸಾಕ್ಲಿಕ್ಕೆ ಪ್ರಯತ್ನ ಪಟ್ಟ. ಹೀಗೆ ಬರ್ತಾ ಬರ್ತಾ ಹೊಸ ಶಿಲಾಯುಗದಲ್ಲಿ ಏನಾಗ್ತವೆ ನೋಡೋಣ. ನಿಯೋಲಿಥಿಕ್, ಲಿಥಿಕ್ ಅಂತಂದ್ರೆ ಕಲ್ಲು, ನಿಯೋ ಅಂತಂದ್ರೆ ಹೊಸ. ಹಂಗಾರೆ ಹೊಸ ಶಿಲಾಯುಗವನ್ನ ನಾವು ನಿಯೋಲಿಥಿಕ್ ಏಜ್ ಎಂದು ಕರೆಯುತ್ತೇವೆ. ಇದು ಕೂಡ ಗ್ರೀಕದಲ್ಲಿ ಬಂದಂಥ ಪದಗಳು. ಅರ್ಥ ಆಯ್ತಾ? ಆದ್ದರಿಂದ ನಿಯೋಲಿಥಿಕ್ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಇದು ಕ್ರಿಸ್ತಶಕ ಪೂರ್ವ 8000ದಿಂದ 4000. ಆಮೇಲೆ ಏನಾಗ್ಬಿಡುತ್ತೆ ನಮಗೆ, ಏನಾಗ್ಬಿಡುತ್ತೆ, ದ್ರಾವಿಡರು ಬರ್ತಾರ, ಸಿಂಧು ನದಿ ನಾಗರಿಕತ್ವ, ಹೀಗೆ ಹಲವು ಹಲವು ನಾಗರಿಕತ್ವಗಳು ಮುಂದೆ 4000ದ ನಂತರ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ವಿದ್ಯಾರ್ಥಿ. ಅರ್ಥ ಆಯ್ತಾ? ಹಾ, ಓಕೆ. ಹಾಗಾದ್ರೆ ನೋಡಿ, 8000ದಿಂದ ಅಂದ್ರೆ ಮೊದಲು ಯಾವ್ದಿತ್ತು, 40,000ದಿಂದ 10,000ದವರೆಗೆ ಹಳೆಯ ಶಿಲಾಯುಗ. ಅರ್ಥ ಆಯ್ತಾ? 10,000ದಿಂದ 8,000ದವರೆಗೆ ಕ್ರಿಸ್ತಶಕ ಪೂರ್ವದ ಯುಗವನ್ನ ನಾವು ಮಧ್ಯಕಾಲೀನ ಇತಿಹಾಸ, ಸಾರಿ, ಮಧ್ಯಕಾಲೀನ ಯುಗವಂತ ಕರಿತೀವಿ. ಮಧ್ಯಕಾಲೀನ ಶಿಲಾಯುಗ, ಮಧ್ಯ ಶಿಲಾಯುಗ ಅಂತ ಕರಿತೀವಿ. ಓಕೆ, ಸೊ ಈಗ 8,000ದಿಂದ 4,000ದವರೆಗೆ ನಾವೇನಂತ ಕರಿತೀವಿ? ಹೊಸ ಶಿಲಾಯುಗ. ಇದು ಹಳೆಯ ಶಿಲಾಯುಗ, ಇದು ಮಧ್ಯ ಶಿಲಾಯುಗ, ಇದು ಹೊಸ ಶಿಲಾಯುಗ. ಅರ್ಥ ಆಯ್ತಾ? ಇದು ಹಳೆಯ ಶಿಲಾಯುಗ, ಇದು ಮಧ್ಯ ಶಿಲಾಯುಗ, ಇದು ಹೊಸ ಶಿಲಾಯುಗ ವಿದ್ಯಾರ್ಥಿಗಳೇ. ಓಕೆ, ನೆಕ್ಸ್ಟ್, ಈ ಯುಗದ ಮಾನವ ಕ್ವಾಟ್ರಸೈಟ್ ಕಲ್ಲಿನೊಂದಿಗೆ ಬೇರೆ ಬೇರೆ ಕಲ್ಲುಗಳನ್ನು ಬಳಸಿದ. ನೋಡಪ್ಪ, ಮಧ್ಯ ಶಿಲಾಯುಗ ಹಳೆಯ ಶಿಲಾಯುಗದಲ್ಲಿ ಕ್ವಾಟ್ರಸೈಟ್ ಕಲ್ಲನ್ನು ಉಪಯೋಗಿಸೋದ್ರಿಂದ ಕ್ವಾಟ್ರಸೈಟ್ ಮ್ಯಾನ್ ಅಂತ ಕರಿತಿದ್ರು. ಆದ್ರೆ ಹೊಸ ಶಿಲಾಯುಗದಲ್ಲಿ ಏನ್ ಮಾಡ್ಲಿಕ್ಕತ್ತ, ಹೊಸ, ನೋಡಿ ಆ ಶಬ್ದದಲ್ಲಿನೇ ಇದೆ, ಬೇರೆ ಬೇರೆ ತರದ ಕಲ್ಲುಗಳನ್ನು ಉಪಯೋಗಿಸ್ಲಿಕ್ಕೆ ಪ್ರಾರಂಭಿಸಿದ. ಆ ಯುಗಗಳಲ್ಲಿ ಕೆತ್ತಿ ಮಸೆದು, ನಂದುಗೆರೆ ನೊಡೆದು ಹೊಡೆದು, ಸಂದುಗೆರೆ ಹೊಡೆದು. ನೋಡಿ, ಇಲ್ಲಿ ಕಲ್ಲುಗಳು ದಪ್ಪಾಗಿದ್ದವು ಹಳೆಯ ಶಿಲಾಯುಗದಲ್ಲಿ, ತುಂಬಾ ದೊಡ್ಡದಾಗಿದ್ದು. ಆ ದೊಡ್ಡದಾಗಿರುವುದನ್ನ ಸಣ್ಣ ಮಾಡ್ಕೊಂಡ ಎಲ್ಲಿ? ಮಧ್ಯಕಾಲದಲ್ಲಿ. ಸಣ್ಣ ಇದ್ದುದನ್ನ ಹರಿತು ಮಾಡ್ಕೊಂಡ ಎಲ್ಲಿ? ಹೊಸ ಶಿಲಾಯುಗದಲ್ಲಿ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಅಂದ್ರೆ ಕೆತ್ತಿದ, ಮಸೆದ, ಸಂದುಗೆರೆ ಹೊಡೆದು, ನುಣುಪುಗೊಳಿಸಿರುತ್ತಿತ್ತು. ಅವುಗಳ ಉಪಯೋಗಕ್ಕೆ ತಕ್ಕಂತೆ ಬೇರೆ ಬೇರೆ ಆಕಾರವನ್ನು ಹೊಂದಿದ್ದವು. ನೋಡಿ, ಬೇರೆ ಬೇರೆ ತರಹದ ಆತ ಏನ್ ಮಾಡ್ಲಿಕ್ಕತ್ತ ವಿದ್ಯಾರ್ಥಿಗಳೇ, ಕಲ್ಲುಗಳನ್ನ ಆಯುಧಗಳನ್ನಾಗಿ ಮಾರ್ಪಾಡನ್ನು ಮಾಡಿ ವಿದ್ಯಾರ್ಥಿಗಳು ಏನ್ ಮಾಡ್ಲಿಕ್ಕತ್ತ, ಉಪಯೋಗಿಸ್ಲಿಕ್ಕೆ ಪ್ರಾರಂಭಿಸಿದ ಮಾನವ. ಅರ್ಥ ಆಯ್ತು ವಿದ್ಯಾರ್ಥಿಗಳೇ? ಉಪಯೋಗಿಸ್ಲಿಕ್ಕೆ ಪ್ರಾರಂಭಿಸಿದ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಾಣ್ತದೆ ನಿಮಗೆ.
ಹಳೆಯ ಶಿಲಾಯುಗದಲ್ಲಿ ಏನಾಯಿತು? ಕಲ್ಲುಗಳು ದೊಡ್ಡದಾಗಿದ್ದವು. ಮಧ್ಯ ಶಿಲಾಯುಗದಲ್ಲಿ ಏನು ಮಾಡಿದ? ಕಲ್ಲುಗಳನ್ನು ಸಣ್ಣ ಮಾಡಿದ. ಆದರೆ ಹೊಸ ಶಿಲಾಯುಗದಲ್ಲಿ ಕಲ್ಲುಗಳಿಗೆ ಒಂದು ಮಸೆದನು, ಹರತುಗೊಳಿಸಿದನು, ಬೇರೆ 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 ತರಹದ ಆಯುಧಗಳನ್ನು ಅವುಗಳಿಂದ ಮಾರ್ಪಾಡು ಮಾಡಲಿಕ್ಕೆ ಪ್ರಾರಂಭಿಸಿದ. ಎಲ್ಲಿ? ಹೊಸ ಶಿಲಾಯುಗದಲ್ಲಿ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ನೆಕ್ಸ್ಟ್, ಈ ಯುಗದ ಮಾನವ ಉಳುಮೆಯನ್ನು ಕಲಿತ. ಆಕಳು, ಕುರಿ, ಮೇಕೆ ಮುಂತಾದ ವಿವಿಧ ಪ್ರಾಣಿಗಳನ್ನು ಸಾಕಲು ಪ್ರಾರಂಭಿಸಿದ. ನೋಡಿ, ಹೊಸ ಶಿಲಾಯುಗದಲ್ಲಿನೂ ಕೂಡ ಪ್ರಾಣಿ ಸಾಕಲು ಪ್ರಾರಂಭಿಸಿದನು, ಆದರೆ ಉಳುಮೆ ಮಾಡ್ತಿರ್ಲಿಲ್ಲ. ಅಂದ್ರೆ ಅದರ ಅರ್ಥ ನಾವು ತಿಳ್ಕೊಬಹುದು, ಅಲ್ಲಿ ನಾಯಿಯನ್ನ ಯೂಸ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟ, ನಾಯಿಯನ್ನ ತನ್ನ ಜೊತೆ ಇಟ್ಕೊಳ್ಳಿಕ್ಕೆ ಅಥವಾ ಅದ್ರ ಜೊತೆನೆ ಇವನು ಇರಲಿಕ್ಕೆ ಪ್ರಾರಂಭಿಸಿದ. ಆದರೆ ಯಾವಾಗ ಉಳುಮೆಯನ್ನ ಕಲಿತು ಹೊಸ ಶಿಲಾಯುಗದಲ್ಲಿ, ಅಲ್ಲಿ ಏನು ಮಾಡ್ಲಿಕ್ಕಂತಂದ್ರೆ ಆಕಳು, ಕುರಿ, ಮೇಕೆ ವಿವಿಧ ಪ್ರಾಣಿಗಳನ್ನ ಸಾಕಲು ಪ್ರಾರಂಭಿಸಿದ. ಈ ಕಾಲದ ಮಾನವರು ಗುಹೆಗಳಲ್ಲಿ ವಾಸಿಸುತ್ತಿದ್ದರು. ನೋಡಿ ವಿದ್ಯಾರ್ಥಿಗಳೇ, ಅಂದ್ರೆ ಹಳೆಯ ಶಿಲಾಯುಗದಲ್ಲಿ ಏನ್ ಮಾಡ್ತಾ ಇದ್ದ? ಬೇಟೆ ಆಡ್ತಾ ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಹೋಗ್ಬಿಡ್ತಿದ್ದ. ಅರ್ಥ ಆಯ್ತಾ? ಒಂದ್ ಕಡೆ ಇರ್ತಿರ್ಲಿಲ್ಲ. ಮಧ್ಯ ಶಿಲಾಯುಗದಲ್ಲಿ ಏನ್ ಮಾಡಿದ? ಸ್ವಲ್ಪ ಎಲ್ಲೆಲ್ಲೋ ಒಂದು ಕಲ್ಲಿನ ಪೊಟರೆಗಳಿರ್ತಾವಲ್ಲ ಅಲ್ಲಿ ಅದು ಇರ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಆದರೆ ಹೊಸ ಶಿಲಾಯುಗದಲ್ಲಿ ಏನ್ ಮಾಡ್ಲಿಕ್ಕತ್ತ ವಿದ್ಯಾರ್ಥಿಗಳೇ? ಗುಹೆಗಳಲ್ಲಿ ಇರ್ಲಿಕ್ಕೆ ಪ್ರಾರಂಭಿಸಿದ. ಎಲ್ಲಿ? ಹೊಸ ಶಿಲಾಯುಗದಲ್ಲಿ ಗುಹೆಗಳಲ್ಲಿ. ಅವುಗಳನ್ನು ಚಿತ್ರಗಳಿಂದ ಮತ್ತು ಕೆತ್ತನೆಗಳಿಂದ ಶೃಂಗರಿಸುತ್ತಿದ್ದ. ನೋಡಿ ವಿದ್ಯಾರ್ಥಿಗಳೇ, ಆ ಗುಹೆಗಳನ್ನ ಚಿತ್ರಗಳಿಂದ ಮತ್ತು ಕೆತ್ತನೆಗಳಿಂದ ಶೃಂಗರಿಸಲಿಕ್ಕೆ ಪ್ರಾರಂಭಿಸಿದ. ಎಲ್ಲಿ? ಹೊಸ ಶಿಲಾಯುಗದಲ್ಲಿ. ಬೇಟೆಯ ಮತ್ತು ನೃತ್ಯದ ದೃಶ್ಯಗಳನ್ನು ಸಾಮಾನ್ಯವಾಗಿ ಕಾಣಿಸುತ್ತವೆ. ಇವರು ತಮ್ಮ ಮಡಕೆಗಳನ್ನು ಅಲಂಕರಿಸುತ್ತಿದ್ದರು. ಮಧ್ಯಕಾಲಿನಲ್ಲಿ ಮಡಕೆಯನ್ನ ಪ್ರಾರಂಭಿಸಿದ ಮಾಡಲಿಕ್ಕೆ, ಆದರೆ ಅವುಗಳನ್ನ ಅಲಂಕಾರ ಮಾಡ್ಲಿಕ್ಕೆ ಯಾವಾಗ? ಹೊಸ ಶಿಲಾಯುಗದಲ್ಲಿ. ಯಾವಾಗ ಮಾಡ್ಲಿಕ್ಕತ್ತ? ಹೊಸ ಶಿಲಾಯುಗದಲ್ಲಿ. ನೆನ್ಪಿಟ್ಕೊಳ್ಳಿ, ತುಂಬಾ ಈಸಿ ಈಸಿ ಪಾಯಿಂಟ್ಸ್ ಇದಾವೆ. ಸ್ವಲ್ಪ ನೀವು ಕಣ್ಣು ಮುಚ್ಚಿ ಕಲ್ಪನೆ ಮಾಡ್ಕೊಳ್ಳಿ ಯಾವ ಯಾವ ಯುಗದಲ್ಲಿ ಏನೇನಾಗಿದೆ ಅಂತ. ಅದನ್ನು ನೀವು ಏನು ಮಾಡಿ ಅದನ್ನು ನೆನ್ಪಿಟ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ ವಿದ್ಯಾರ್ಥಿಗಳು. ಅರ್ಥ ಆಯ್ತಾ? ನೆಕ್ಸ್ಟ್, ಮತ್ತು ಸಮುದ್ರದಲ್ಲಿ ತೇಲುವ ದೋಣಿಗಳನ್ನು ನಿರ್ಮಿಸುತ್ತಿದ್ದರು. ಅವರಿಗೆ ನೇಕಾರಿಕೆ ತಿಳಿದಿತ್ತು. ಉಣ್ಣೆ ಮತ್ತು ಹತ್ತಿಯ ಬಳಸಿ ಬಟ್ಟೆಗಳನ್ನು ಉತ್ಪಾದಿಸಲು ಬಳಸುತ್ತಿದ್ದರು. ನೋಡಿಪ್ಪ, ಕಾಟನದ ಉಪಯೋಗ ಚಾಲು ಆತಪಿ. ಉಣ್ಣೆ ಬಟ್ಟೆಗಳನ್ನ ಏನ್ ಮಾಡ್ಲಿಕ್ಕತ್ರ ಅವರು ನೇಯಲಿಕ್ಕೆ ಪ್ರಾರಂಭಿಸಿದರು, ನೇಕಾರಿಕೆಯನ್ನು ಮಾಡ್ತಾ ಇದ್ರು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ನೆಕ್ಸ್ಟ್, ಹಣ್ಣುಗಳು, ತರಕಾರಿ, ಗೆಣಸು, ಪ್ರಾಣಿಗಳ ಮಾಂಸ, ಮೀನು, ಹೈನು ಮುಂತಾದ ಅವರ ಆಹಾರವಾಗಿದ್ದವು. ಅಡುಗೆ ಮಾಡುವ ಅವರಿಗೆ ತಿಳಿದಿತ್ತು. ಇವರ ಉಂಗುರು, ಬಳೆಗಳು, ತೋಳ್ಬಂದಿಗಳು, ಮಣಿಗಳು ಮುಂತಾದ ಆಭರಣಗಳನ್ನು ಬಳಸುತ್ತಿದ್ದರು. ನೋಡಿ ವಿದ್ಯಾರ್ಥಿಗಳೇ, ಹೊಸ ಶಿಲಾಯುಗದಲ್ಲಿ ಆಭರಣಗಳನ್ನು ಕೂಡ ಉಪಯೋಗಿಸಲಿಕ್ಕೆ ಪ್ರಾರಂಭಿಸಿದರು ವಿದ್ಯಾರ್ಥಿಗಳೇ. ದೇಶದ ವಿವಿಧ ಭಾಗಗಳಲ್ಲಿ ನವಶಿಲಾಯುಗದ ಮಾನವರ ಜೀವನ ಶೈಲಿಯು ಭೌಗೋಳಿಕ ಸ್ಥಿತಿಗಳನ್ನು ಆಧರಿಸಿ ಭಿನ್ನತೆಯಿಂದ ಕೂಡಿತ್ತು. ಇವರ ಪೂರ್ವಜರನ್ನು ಮತ್ತು ಆತ್ಮಗಳನ್ನು ಪೂಜಿಸುತ್ತಿದ್ದರು. ನಾವು ಹೊಸ ಶಿಲಾಯುಗದಲ್ಲಿ ಏನು ಮಾಡ್ಲಿಕ್ಕತ್ರು, ನಮ್ಮ ಭೂಮಿ ಮೇಲೆ ಹೇಗೆ ಕೆಲವು ವಾತಾವರಣದ ಲಕ್ಷಣಗಳದಾವಲ್ಲ, ಆ ಲಕ್ಷಣಗಳ ಪ್ರಕಾರ ಅವರ ಆಹಾರ ಪದ್ಧತಿ, ಅವ್ರ ಉಡುಪುಗಳು, ಅವ್ರು ಇರುವ ರೀತಿ ಕೆಲವು ಬೇರೆ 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 ಆಗಿದ್ದವು. ಆದರೆ ಅವ್ರು ಏನು ಮಾಡ್ಲಿಕ್ಕತ್ತರು, ತಮ್ಮ ಪೂರ್ವಜರನ್ನು ಮತ್ತು ಆತ್ಮಗಳನ್ನು ಪೂಜಿಸಲಿಕ್ಕೆ ಪ್ರಾರಂಭಿಸಿದ್ದರು. ನೆನ್ಪಿಟ್ಟುಕೊಳ್ಳಿ. ಸತ್ತವರನ್ನು ಸುಟ್ಟು ಬೂದಿಯನ್ನು ಸಂರಕ್ಷಿಸಿಡುತ್ತಿದ್ದರು. ನರಬಲಿ ಪದ್ಧತಿಯು ಆಚರಣೆಯಲ್ಲಿತ್ತು. ಉತ್ಖನನಗಳು ಸಂದರ್ಭದಲ್ಲಿ ಮಾನವರ ಅನೇಕ ತಲೆಬುರುಡೆಗಳು ಪತ್ತೆಯಾಗಿವೆ. ಉತ್ಖನನ ಅಂದರೆ ಭೂಮಿಯನ್ನು ಹಡ್ಡುವಾಗ ನಾವು ಏನು ಮಾಡ್ತಾ ಇದ್ರಲ್ಲ, ಇತಿಹಾಸವನ್ನು ಕಂಡುಹಿಡಲಿಕ್ಕೆ ಆ ಸಮಯದಲ್ಲಿ ಹಲವಾರು ಥರದ ಜನರ ಆ ತಲೆ ಬುರುಡೆಗಳು ಸಿಕ್ಕಿವೆ ವಿದ್ಯಾರ್ಥಿಗಳೇ. ಹಾಗಾದರೆ ಇವೆಲ್ಲವೂ ಯಾವಾಗ ಬರ್ತವೆ? ಹೊಸ ಶಿಲಾಯುಗದಲ್ಲಿ ಬರ್ತವೆ. ಹಂಗಾರೆ ಹೊಸ ಶಿಲಾಯುಗದ ಕುರುಹುಗಳು ಅಥವಾ ಸೆಟಲ್ಮೆಂಟ್ಸ್ಗಳು ಇರುವಂಥ ಸ್ಥಳಗಳು ನಮ್ಮ ಕರ್ನಾಟಕದಲ್ಲಿ ಎಲ್ಲಿದ್ದವು ಅನ್ನೋ ನೋಡೋಣ. ಅದರ ಜೊತೆಗೆ ಬೇರೆ ಬೇರೆ ಸ್ಥಳಗಳಿಲ್ಲ. ಕರ್ನಾಟಕದ ಮಸ್ಕಿ, ರಾಯಚೂರಿನ ದೋಆಬ್, ಬಳ್ಳಾರಿ ಮತ್ತು ಕಾವೇರಿ ಕಣಿವೆ ಪ್ರದೇಶಗಳು, ತಮಿಳುನಾಡಿನ ತಿರುನಲ್ವೇಲಿ, ಸೇಲಮ್ಮು, ಆಂಧ್ರ ಪ್ರದೇಶದ ಕರ್ನೂಲು ಮತ್ತು ಹೈದರಾಬಾದದ ಗುಜರಾತಿನ ಖಾತೇವಾರ್, ಪಾಕಿಸ್ತಾನದ ಸಿಂಧ್, ಬಲೂಚಿಸ್ತಾನ್ ಮುಂತಾದೆಡೆಗಳಲ್ಲಿ ನವಶಿಲಾಯುಗದ ತಾಣಗಳು ದೊರೆತಿವೆ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಸೊ ಹೀಗೆ ಇವತ್ತು ನಾವು ಮಧ್ಯಕಾಲೀನ ಹಳೆಯ ಶಿಲಾಯುಗ, ಹೊಸ ಕಾಲಿನ ಹೊಸ ಶಿಲಾಯುಗ, ಮಧ್ಯಕಾಲೀನ ಮಧ್ಯ ಶಿಲಾಯುಗ, ಹಳೆಯ ಕಾಲಿನ ಹಳೆಯ ಶಿಲಾಯುಗದ ಬಗ್ಗೆ ಮೂರು ವಿಂಗಡಣೆಗಳನ್ನು ಏನು ನಾವು ಶಿಲಾಯುಗದಲ್ಲಿ ಮಾಡಿದ್ದೆವೋ ಅದನ್ನು ತಿಳ್ಕೊಂಡಿ ವಿದ್ಯಾರ್ಥಿಗಳೇ. ಇದೇ ರೀತಿಯಾಗಿ ನಿಮಗೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ನಮ್ಮಿಂದ ಸಿಗಬೇಕಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಿ ಕಾಣ್ತಾ ಇದೆ ನೋಡಿ. ಅದೇ ರೀತಿಯಾಗಿ ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನಿಮ್ಮ ಈ ಒಂದು ವಿಡಿಯೋದ ಬಗ್ಗೆ ಅರ್ಥ ಆದಮೇಲೆ ನಿಮಗೆ ಹಿಂದಿನ ವಿಡಿಯೋಗಳನ್ನು ನೋಡಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಒಂದು ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕನ್ನು ಕ್ಲಿಕ್ ಮಾಡಿ ಎಲ್ಲ ಹಳೆಯ ವಿಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೋದು ವಿದ್ಯಾರ್ಥಿಗಳೇ. Thank you very much.